ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಗ್ಯಾರಂಟಿ ಯೋಜನೆ ಬಂದು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಯಾವ ಗ್ಯಾರಂಟಿ ಯೋಜನೆಗೆ ಬಂದ್ ಮಾಡ್ತಾ ಇದ್ದಾರೆ, ಯಾವ ಕಾರಣ, ಎಲ್ಲ ಡೀಟೇಲ್ಸ್ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆಲ್ಲ ಏನು ಮಾಡಬೇಕು ಅಂದರೆ ವಿಡಿಯೋನ ನೀವೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ನ ತಿಳ್ಕೊತೀರ. ಸೊ ಹಾಗಾಗಿ ಬಿಗಿನಿಂದ ಎಂಡ್ ತನಕ ವಿಡಿಯೋ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ಇನ್ನೂ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಯಾವ ಯೋಜನೆ ಬಂದ್ ಮಾಡ್ತಾಯಿದ್ದಾರೆ ಅನ್ನೋದನ್ನ ಸಂಪೂರ್ಣವಾಗಿ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಕಾಂಗ್ರೆಸ್ ಕೊಟ್ಟಿರುವ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಗ್ಯಾರಂಟಿ ಯೋಜನೆ ಸಂಪೂರ್ಣ ಬಂದಾಗ್ತಾ ಇದೆ ಸ್ನೇಹಿತರೆ. ಏನು ಕಾರಣ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನೀವು ಆಹಾರ ಇಲಾಖೆಯಿಂದ ಬಂದ ಅಪ್ಡೇಟ್ಸ್ ಏನಂದರೆ ಸ್ನೇಹಿತರೆ, ನೀವು ರೇಷನ್ ಕಾರ್ಡ್ಗೆ ಕಡ್ಡಾಯವಾಗಿ eKYC ಆಗಿರಬೇಕು. eKYC ಅಂದರೆ ಏನಂದರೆ ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಅದು ಯಾವಾಗ ಅಂದರೆ ಆಗಸ್ಟ್ 31ರ ಒಳಗೆ ಎಲ್ಲರೂ ಪ್ರತಿಯೊಬ್ಬರು ರೇಷನ್ ಕಾರ್ಡು APL ಆಗಲಿ BPL ಆಗಲಿ ಅಂತ್ಯೋದಯ ರೇಷನ್ ಕಾರ್ಡನ್ನ ಹೊಂದಿರೋರು ಕಡ್ಡಾಯವಾಗಿ 31ರ ಒಳಗೆ ನೀವು eKYC ಮಾಡಿಸಿರ್ಬೇಕು ಅಂದ್ಬಿಟ್ಟು ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಏನಂದರೆ gruhalakshmi yojane ಬಂದಾಗ್ಬಿಡುತ್ತೆ ಅಂದ್ಬಿಟ್ಟು ಸಾಕಷ್ಟು ಮಹಿಳೆಯರು ಗೊಂದಲದಲ್ಲಿದ್ದಾರೆ ಸ್ನೇಹಿತರೆ. ಆದರೂ ಕೂಡ ನಿಮಗೆ ಅಪ್ಡೇಟ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಗೃಹಲಕ್ಷ್ಮಿ 11ನೇ ಕಂತು ಹಣ ಲಾಸ್ಟಾ, ಇನ್ನು ಮುಂದೆ ಬರಲ್ವಾ, ಬಂದಾಗ್ಬಿಡುತ್ತಾ, 5 ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi yojane ಬಂದ ಮೇಡಮ್ ಅಂದ್ಬಿಟ್ಟು ಕೇಳ್ತಾ ಇದ್ದೀರಾ ಸ್ನೇಹಿತರೆ. gruhalakshmi yojane ಏನು ಬಂದಿಲ್ಲ. ಗೃಹಲಕ್ಷ್ಮಿ 11ನೇ ಕಂತು, 12ನೇ ಕಂತು, 13ನೇ ಕಂತು ಬಿಡುಗಡೆ ಮಾಡ್ತಾರೆ. ಯಾವ ಯೋಜನೆ ಬಂದಂದರೆ ಅನ್ನಭಾಗ್ಯದ ಯೋಜನೆ ಬಂದು ಸ್ನೇಹಿತರೆ. ಅನ್ನಭಾಗ್ಯ ಯೋಜನೆ ಬಂದಂದರೆ ಅನ್ನಭಾಗ್ಯ ಯೋಜನೆ ಬಂದಲ್ಲ ಸ್ನೇಹಿತರೆ. ಅನ್ನಭಾಗ್ಯ ಅದು ಮಾಮೂಲಿ ಬರ್ತಾ ಹೋಗುತ್ತೆ. ಏನು 5 kg ಅಕ್ಕಿಯ ಬದಲು ನಿಮಗೆ ಹಣ ಕೊಡ್ತಾಯಿದ್ರು, ಇನ್ನು ಮುಂದೆ ಹಣ ಕೊಡಲ್ಲ, ಹಣದ ಬದಲು ಸ್ವಲ್ಪ ಧಾನ್ಯನ ಸೇರಿಸಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ದಾರೆ ಆಹಾರ ಇಲಾಖೆ ಕಡೆಯಿಂದ. ಇದರ ಜೊತೆಗೆ ಗೃಹಲಕ್ಷ್ಮಿ ಅಪ್ಡೇಟ್ಸ್ ಏನಂದರೆ ಸ್ನೇಹಿತರೆ, gruhalakshmi yojane 25ನೇ ತಾರೀಕು ಆಗ್ತಾ ಬಂತು. ಗೃಹಲಕ್ಷ್ಮಿ 12ನೇ ಕಂತು, 13ನೇ ಕಂತು ಹಣ ಯಾವಾಗ ಬಿಡುಗಡೆ ಅಂತ ಕೇಳ್ತಾ ಇದ್ರಿ ಅಲ್ವಾ. ಗೃಹಲಕ್ಷ್ಮಿ 25ರ ಒಳಗೆ 11ನೇ ಕಂತು ಪ್ರತಿಯೊಬ್ಬ ಮಹಿಳೆಯರಿಗೂ ಪೆಂಡಿಂಗ್ ಹಣ ತಲುಪುತ್ತೆ. ಅದಾದ ನಂತರ 25 ಆದ ನಂತರ ಗೃಹಲಕ್ಷ್ಮಿ 12, 13ನೇ ಕಂತು ಹಣ ತಲುಪುತ್ತೆ ಅಂದ್ಬಿಟ್ಟು ತಿಳಿಸಿದ್ದಾರೆ ಸ್ನೇಹಿತರೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಆ ಅಪ್ಡೇಟ್ಸ್ ಬಂದರೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು 5 ಗ್ಯಾರಂಟಿ ಯೋಜನೆಗಳಲ್ಲಿ ಈ ಒಂದು ಯೋಜನೆ ಬಂದಂತಂದರೆ ಅನ್ನಭಾಗ್ಯದ ಯೋಜನೆ, ಅಕ್ಕಿಯ ಹಣ ಏನು ಕೊಡ್ತಾಯಿದ್ರು ಇನ್ನು ಮುಂದೆ ಕೊಡಲ್ಲ.
ಅಕ್ಕಿಯ ಜೊತೆಗೆ ಸ್ವಲ್ಪ ಧಾನ್ಯಗಳನ್ನ ಸೇರಿಸಿ ಕೊಡ್ತಾರೆ. ಸ್ವಲ್ಪ ಜನರಿಗೆ ಇದು ಖುಷಿ ವಿಷಯ ಅಂತಲೇ ಹೇಳ್ಬೋದು, ಇನ್ನೂ ಸ್ವಲ್ಪ ಜನರಿಗೆ ಇದು ಬೇಸರ ವಿಷಯ ಅಂತಲೇ ಹೇಳ್ಬೋದು. ಯಾರಿಗೆ ಅಕ್ಕಿ ಬರಬೇಕಿತ್ತು, ಯಾರಿಗೆ ಹಣ ಬರಬೇಕಿತ್ತು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವ್ದು ಬಂದಿದ್ದರೆ ನಿಮಗೆ ಬೆಟರ್ ಅನಿಸ್ತಾಯಿತ್ತು ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, gruhalakshmi yojane ಆಗಲಿ, ಅನ್ನಭಾಗ್ಯದ ಯೋಜನೆ ಆಗಲಿ, ಯಾವ ಯೋಜನೆಗಳಲ್ಲಿ ನಿಮಗೆ ಪ್ರಾಬ್ಲಮ್ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಕೂಡ ತಿಳಿಸ್ಕೊಡ್ತೀನಿ. 12 ಮತ್ತು 13ನೇ ಕಂತು ಯಾವಾಗ ಬಿಡುಗಡೆ ಅನ್ನೋದು ಅಪ್ಡೇಟ್ ಬಂದರೆ ನಿಮಗೆ ಅದನ್ನು ತಿಳಿಸ್ತೀನಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.